ನಿಜವಾಗ್ಲೂ ಸಹ ತುಂಬಾ ದುಃಖಕರವಾದಂಥ ಸಂಗತಿ. ಇವತ್ತು ಏನು ಐದು ಜನಕ್ಕೆ ಈಗಾಗಲೇ ಇಬ್ರು ಇದರಲ್ಲಿ ಸಾವನ್ನಪ್ಪಿರ್ತಕ್ಕಂಥದ್ದು ಅಮರ್ನಾಥ್ ಅಂತಕ್ಕಂಥ ಮತ್ತೆ ನಜೀರ್ ಅಂತಕ್ಕಂಥವ್ರು. ಈಗಾಗಲೇ ಜಿಲ್ಲಾ ಆಸ್ಪತ್ರೆಯಲ್ಲಿ ಜ್ಯೋತಿ ಶಿಲ್ಪಿ ಅಂತಕ್ಕಂಥವ್ರು ಮತ್ತೆ ನೀಲಮ್ಮ ಅಂತಕ್ಕಂಥ ತಾಲೂಕಾ ಹಾಸ್ಪಿಟ್ಲ್ಗಳಲ್ಲಿ ಇರ್ತಕ್ಕಂಥದ್ದು. ನಿಜವಾಗ್ಲೂ ಸಹ ಇದೊಂದು ದುರಾದೃಷ್ಟಕರವಾದಂಥ ಘಟನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ. ಬಹುಶಃ ಇದಕ್ಕೆ ಯಾವ ರೀತಿ ವರ್ಣನೆಯನ್ನ ಕೊಡಬೇಕು ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಆಡು ಹಗಲು ಈಗಾಗಲೇ ಹಿಂದೆ ನಮ್ಮ ಪುರಸಭೆಯವರು ಮತ್ತೆ ನಾವೆಲ್ಲರೂ ಸೇರಿ ಬೀದಿ ಬದಿನಲ್ಲಿ ಯಾವುದೇ ವ್ಯಾಪಾರಗಳನ್ನು ಸಹ ಮಾಡಬಾರದು ಅಂತಕ್ಕಂಥದ್ದನ್ನ ಕಟ್ಟುನಿಟ್ಟಿನ ನಿಲುವನ್ನ ಇದು ಮಾಡಿದ್ದು. ಆದ್ರೂ ಸಹ ಅಧಿಕಾರಿಗಳು ಯಾವ ಆಮಿಷಕ್ಕೆ ಒಳಗಾಗಿ ಬೀದಿ ವ್ಯಾಪಾರಿಗಳಿಗೆ ಮೊದಲನೇದಾಗಿ ವ್ಯಾಪಾರ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು ಮೊದಲನೇ ತಪ್ಪು. ಅದ್ರ ಜೊತೆ ಜೊತೆಯಲ್ಲಿ ಈ ತರ ಸುಮಾರು ಎಪ್ಪತ್ತು ಎಂಬತ್ತು ವರ್ಷದ ಕಟ್ಟಡಗಳು ಶಿಥಿಲ ಸ್ಥಿತಿಲಿರ್ತಕ್ಕಂಥ ಕಟ್ಟಡಗಳ ಪಕ್ಕದಲ್ಲಿ ಮಾಡಿಸಿರ್ತಕ್ಕಂಥದ್ದು ಎರಡನೇ ತಪ್ಪು. ಇಷ್ಟೊತ್ತಾದ್ರೂ ಸಹ ಇವತ್ತು ಏನು ಪುರಸಭೆಯ ಹಿರಿಯ ಅಧಿಕಾರಿಗಳಾಗ್ಲಿ ಜಿಲ್ಲಾಧಿಕಾರಿಗಳಾಗ್ಲಿ ಸ್ಥಳಕ್ಕೆ ಭೇಟಿ ಕೊಟ್ಟಿಲ್ಲ. ಬಹುಶಃ ಇವತ್ತಿನ ಜಿಲ್ಲಾಧಿಕಾರಿ ಅವರ ದರ್ಪದಿಂದ ಮೆರಿತು ಇವತ್ತು ಇಡೀ ಜಿಲ್ಲೆನಲ್ಲಿ ಸಾವಾಗ್ಲಿಕ್ಕೆ ಆನೆಯಿಂದಾಗ್ಲಿ ಪುರಸಭೆ ವ್ಯಾಪ್ತಿನಲ್ಲಿ ಆಗ್ಲಿಕ್ಕೆ ಮೂಲ ಕಾರಣ ಅವರ ದುರಾಡಳಿತ ಅಂತಕ್ಕಂಥದ್ದನ್ನು ನೇರವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಇವರು ಹೇಳ್ತಕ್ಕಂಥದ್ದು ಈಗ ಮಾಹಿತಿ ಸರ್ಕಾರದಲ್ಲಿ ಇವತ್ತು ಸರ್ಕಾರದ ಆಸ್ತಿ ಸರ್, ಎಲ್ಲದೂ ಸರ್ಕಾರದ ಆಸ್ತಿ, ನಮ್ಮ ಆಸ್ತಿ ಇರ್ಬೋದು ನಿಮ್ಮ ಆಸ್ತಿ ಇರ್ಬೋದು. ಸಾರ್ವಜನಿಕರ ವಲಯದಲ್ಲಿ ಇದ್ದಾಗ ಅದನ್ನ ಶಿಥಿಲ ಸ್ಥಿತಿಲಿ ಇದ್ದಾಗ ಅದರಲ್ಲೂ ಸಹ ಸಾವಿರಾರು ಜನ ಇವತ್ತು ಇಲ್ಲಿ ಚೆನ್ನಕೇಶವನ ದರ್ಶನಕ್ಕೆ ಬರ್ತಕ್ಕಂಥದ್ದು, belur ಹಳೆಬೀಡು ಪ್ರಸಿದ್ಧಿಯಾಗಿರ್ತಕ್ಕಂಥ ಕ್ಷೇತ್ರ ಇಲ್ಲಿಗೆ ಬರ್ತಕ್ಕಂಥದ್ದು. ಇಂಥದನ್ನ ಕೋರ್ಟ್ ಅಲ್ಲಿ ಇದ್ರೆ ಕೋರ್ಟ್ಗೆ ಅರ್ಜಿ ಹಾಕಿದಾರ, ಯಾವ ಡೆಮೊಲೇಷನ್ ಮಾಡಬೇಕು ಹಾಕಿಲ್ಲ ಅಂದ್ರೆ ಅವ್ರ ವೈಫಲ್ಯವೇ ಕಾರಣ. ಇವತ್ತು ಸಾವನ್ನಪ್ಪಿರೋದಕ್ಕೆ ಈ ಪುರಸಭೆ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ನಾಲ್ಕಾರು ಬಾರಿ ಬಂದಿದ್ದೀನಿ ಎಲ್ಲ ನೋಡಿದೀನಿ ಅಂತಾರಲ್ಲ, ಇದಕ್ಕೆ ನೇರ ಹೊಣೆ ಜಿಲ್ಲಾಧಿಕಾರಿಗಳು ಅಂತಕ್ಕಂಥದ್ದು ಹೇಳ್ತೀನಿ. ಇದು ಅಧಿಕಾರಿಗಳ ನಿರ್ಲಕ್ಷ್ಯ, ಪುರಸಭೆಯ ಅಧಿಕಾರಿಗಳು ಇದಕ್ಕೆ ನೇರ ಹೊಣೆಗಾರರು. ಇವತ್ತು ಏನು ಐದು ಜನ.